ನೋಡಿ, ಮಾಸ ಭವಿಷ್ಯಗಳಲ್ಲಿ ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳು ಯಾವ ಅನುಕೂಲಗಳನ್ನು ಮಾಡಿಕೊಳ್ಳುತ್ತೆ ಅಂತ ನೋಡುವಂತಹ ದಿನ. ಈ ಕರ್ಕಾಟಕ ರಾಶಿಯವರಿಗೆ ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿದೆ. ಈ ರಾಶಿಯವರು ಯಾವುದಾದ್ರೂ ಖರೀದಿ ಮಾಡಲಿಕ್ಕೆ ನೀವು ಪ್ರಯತ್ನ ಪಡಿ ಈ ತಿಂಗಳು. ಅದು ನಿಮಗೆ ಹದಿನೈದನೇ ತಾರೀಕಿನ ತನಕ ಮಾತ್ರ ಸಾಧ್ಯವಾಗುತ್ತೆ ಅಂತ. ಪಿತೃಪಕ್ಷ ಬಂದ ಮೇಲೆ ಅದು ಅಷ್ಟು ಹೊಸ ಹೊಸ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಅಷ್ಟು ಅನುಕೂಲವಾಗಿರೋದಿಲ್ಲ. ಏನೇ ಪ್ರಯತ್ನ ಪಟ್ಟರೂ ಸಹ ಪ್ರಯತ್ನಿಸಿದ ಕೆಲಸಗಳಲ್ಲಿ ಸಫಲತೆಯನ್ನು ಕಾಣುವಂಥದ್ದು ಕರ್ಕಾಟಕ ರಾಶಿಯವರಿಗೆ. ಜೊತೆಯಲ್ಲಿ ಕರ್ಕಾಟಕ ರಾಶಿಯವರಿಗೆ ಶುಕ್ರನ ಅನುಗ್ರಹವೂ ಚೆನ್ನಾಗಿದ್ದು ಎಷ್ಟೋ ಹಳೆಯ ಸಾಲಗಳು ಹಿಂತಿರುಗುವಂಥ ಸನ್ನಿವೇಶಗಳು ಚೆನ್ನಾಗಿದೆ. ಯಾರಿಗಾರು ಹಿಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಸಹಕಾರ ಸಹಯೋಗ ಮಾಡಿದರೆ, ಯಾವುದಾದ್ರೂ ಹಣಕಾಸು ಬರುವಂಥ ಹಣಕಾಸು ನಿಂತು ಹೋಗಿದ್ದರೆ ಅದೆಲ್ಲವೂ ಸಹ ನಮಗೆ ಈ ತಿಂಗಳು ಅನುಕೂಲಕರವಾದಂತಹ ದಿನಗಳಾಗಿ ಖಂಡಿತವಾಗಿ ಕರ್ಕಾಟಕ ರಾಶಿಯವರಿಗೆ ಸಿಗುತ್ತೆ. ಜೊತೆಯಲ್ಲಿ ತಂದೆಯಿಂದ ಏನಾದರೂ ಒಂದು ಉಡುಗೊರೆ, ಒಂದು ನೆರವು, ಸಹಕಾರ, ಸಹಯೋಗ ಇದೆಲ್ಲ ಸಿಗುವಂತಹ ಸನ್ನಿವೇಶಗಳು ಕರ್ಕಾಟಕ ರಾಶಿಯವರಿಗೆ ಇರುತ್ತೆ. ಆರೋಗ್ಯದಲ್ಲಿ ಉತ್ತಮವಾದಂಥ ಚೇತರಿಕೆ ಆಗುತ್ತೆ. ಕುಟುಂಬದಲ್ಲಿ ಶುಭ ಕಾರ್ಯಗಳ ಸೂಚನೆಯನ್ನು ಕೊಡುತ್ತೆ. ಶುಭ ಕಾರ್ಯಗಳ ಸೂಚನೆ, ಮದುವೆ ಮುಂಜಿಗಳು ಆಗುವಂಥದ್ದು, ಮನೆ ಕಟ್ಟುವಂಥದ್ದು, ಯಾವುದಾದ್ರೂ ಖರೀದಿ ಮಾಡುವಂತಹ ಮನಸ್ಸನ್ನು ಮಾಡುವಂಥದ್ದು, ನಿಮ್ಮ ಮನೆಗೆ ಯಾವುದಾದ್ರೂ ಒಂದು ಶುಭ ಸೂಚನೆಗಳು, ಶುಭ ಸುದ್ದಿಗಳು ನಿಮಗೆ ಬರುವಂತಹ ಉತ್ತಮವಾದಂತಹ ದಿನವಾಗಿ ಕರ್ಕಾಟಕ ರಾಶಿಯವರಿಗೆ ಖಂಡಿತವಾಗಿ ಇದೆ. ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಆಗುವಂಥ ಸನ್ನಿವೇಶಗಳೇನಾದರೂ ಇದ್ದರೆ ನಿಮಗೆ ಹನ್ನೆರಡನೇ ಮನೆಯಲ್ಲಿರುವಂತಹ ಕುಜಗ್ರಹ ಅತಿಯಾದಂತಹ ಆತುರತೆ, ಅತುರ ಅತಿಯಾದಂತಹ ದುಡುಕು ಸ್ವಭಾವ, ಇದರಿಂದ ನಿಮಗೇನಾಗುತ್ತೆ, ಸ್ವಲ್ಪ ಆರೋಗ್ಯದ ಕಡೆ ನಿರ್ಲಕ್ಷ್ಯವನ್ನು ಮಾಡಿ ಕೊನೆಗೆ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವೇರಿಯೇಷನ್ಸು, ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಅದ್ರ ಬಗ್ಗೆ ಮಾತ್ರ ನೀವು ಗಮನವನ್ನು ಹರಿಸಬೇಕಾಗ್ತದೆ. ಯಾಕೆ ಅಂದರೆ ಕುಜಗ್ರಹ ನಿಮಗೆ ದೋಷದಲ್ಲಿರ್ತಾರೆ. ಈ ಅಕಸ್ಮಾತ್ ನಾನು ಹೇಳುವಂಥದ್ದು, ಈ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವುದೇ ಒಂದು ಮಗು ಜನನವಾದರೆ ಈ ತಿಂಗಳು ಪೂರ್ಣ ಪೂರ್ಣವಾಗಿ ಸೆಪ್ಟೆಂಬರ್ ತಿಂಗಳು ಪೂರ್ಣವಾಗಿ ಮಗು ಜನನವಾದಂತಹ ಸಂದರ್ಭಗಳಲ್ಲಿ ಖಂಡಿತವಾಗಿ ಕುಜದೋಷಕ್ಕೆ ಗುರಿಯಾಗುವಂಥ ಸನ್ನಿವೇಶಗಳು ಬರುತ್ತೆ. ಅದರಲ್ಲೂ ಸಹ ಯಾರಾದರೂ ಅಕಸ್ಮಾತ್ ಲಗ್ನದಲ್ಲಿ ಕರ್ಕಾಟಕ ಲಗ್ನದಲ್ಲಿ ಏನಾದರೂ ಜನನವಾದರೆ ಖಂಡಿತವಾಗಿ ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸಗಳಾಗುವಂಥ ಸನ್ನಿವೇಶಗಳು ಬರುತ್ತೆ. ಆದ್ದರಿಂದ ಯಾವುದಾದ್ರೂ ಆ ಥರ ಜನನವಾಗುವಂಥ ಡೇಟ್ಸ್ಗಳೇನಾದರೂ ನಿಮಗೆ ಕೊಟ್ಟಿದ್ರೆ ಡಾಕ್ಟ್ರುಗಳು ಅದನ್ನು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾವಾಗ ಈ ಕರ್ಕಾಟಕ ರಾಶಿಯವರಿಗೆ ಎಲ್ಲವೂ ಚೆನ್ನಾಗಿದ್ದು ಆರೋಗ್ಯದಲ್ಲಿ ಮಾತ್ರ ವ್ಯತ್ಯಾಸಗಳಷ್ಟೇ, ಅದು ಅತಿಯಾದಂಥ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಗಳಿಲ್ಲ. ಆದರೂ ಸಹ ನಿಮಗೆ ಒಳ್ಳೆ ಉತ್ತಮವಾದಂಥ ಒಂದು ಸೂಚನೆಯನ್ನು ಕೊಡ್ತಾ ಇದೆ. ಯಾಕೆಂದರೆ ಮನೆಗೆ ತುಂಬ ಯಾವುದಾದ್ರೂ ಬೆಲೆ ಬಾಳುವಂಥ ವಸ್ತುಗಳನ್ನು ಖರೀದಿ ಮಾಡುವಂಥದ್ದು, ಶುಭ ಕಾರ್ಯಗಳಾಗುವಂಥದ್ದು, ವ್ಯವಹಾರಗಳು ಚೆನ್ನಾಗಿ ಆಗುವಂಥದ್ದು, ಗುರುವಿನ ಅನುಗ್ರಹವಿರುವಂಥದ್ದು, ಇವೆಲ್ಲವೂ ಚೆನ್ನಾಗಿರೋದ್ರಿಂದ ನಿಮಗೆ ಸಣ್ಣ ಪುಟ್ಟ ವ್ಯತ್ಯಾಸವಷ್ಟೇ. ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಸ್ವಲ್ಪ ಬಿಲ್ವಾರ್ಚನೆ ಅಥವಾ ಪಂಚಾಮೃತ ಅಭಿಷೇಕ ಸಾಧ್ಯವಾದರೆ ಯಾವುದಾಗುತ್ತೆ ಅದನ್ನು ಮಾಡಿಸ್ಕೊಂಡು ಬನ್ನಿ. ಅದೊಂದು ಮೂರು ವಾರ ಮಾಡಿ. ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸವಾಗುವುದು ನಿಮಗೆ ಬದಲಾವಣೆಗಳಾಗತ್ತೆ. ಯಾಕೆಂದರೆ ನಿಮ್ಮ ರಾಶಿ ಅಧಿಪತಿ ಬಂದು ಚಂದ್ರ, ಚಂದ್ರನಿಗೆ ಪೂಜೆ ಮಾಡಬೇಕಂದ್ರೆ ಚಂದ್ರನ ಅಧಿದೇವರು ಯಾರು ಅಂತಂದರೆ ಪರಮೇಶ್ವರ. ಶಿವನ ಧ್ಯಾನವನ್ನು ಮಾಡೋದ್ರಿಂದ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೆ ಅದು ತಡೆಯಾಗತ್ತೆ, ಮತ್ತು ನಮಗೆ ಆಗಬೇಕಾಗಿರುವಂಥ ಕೆಲಸಗಳು ಉತ್ತಮವಾದಂಥ ರಿಸಲ್ಟನ್ನು ಖಂಡಿತವಾಗಿ ಕೊಡುತ್ತೆ ಅಂತ ಹೇಳ್ತಾ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಕರ್ಕಾಟಕ ರಾಶಿಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.